ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಲಿಂಬಿಕಾಯಿ ಉಪ್ಪಿನಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಲಿಂಬು ಉಪ್ಪಿನಕಾಯಿನ ಮಾಡಿಕೊಂಡ್ರೆ 4ರಿಂದ 5 ವರ್ಷ ಇಟ್ಟರು ಏನೂ ಆಗಲ್ಲ. ಅಜ್ಜಿ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಇದು. 4ರಿಂದ 5 ವರ್ಷ ಇಟ್ಟರು ಉಪ್ಪಿನಕಾಯಿ ಏನೂ ಆಗೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿದರೆ ಪದೇ ಪದೇ ಇದೇ ರೀತಿ ಮಾಡ್ಕೋತೀರಾ, ಅಷ್ಟು ರುಚಿಯಾಗಿರುತ್ತೆ ಉಪ್ಪಿನಕಾಯಿ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. 20 ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ತೊಗೋತಿದ್ದೀನಿ. ಇವಾಗ ಒಂದೊಂದನ್ನೇ ಆಗಿ ನಾನು ಇವಾಗ ಬಟ್ಟೆನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ತೊಗೋತಿದ್ದೀನಿ ನೋಡಿ. ನೋಡಿ, ಈ ರೀತಿ ಒಂದೊಂದಾಗಿಯೇ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ. ಸ್ವಲ್ಪ ನೀರಿನ ಅಂಶ ಇರಬಾರ್ದು, ಆ ರೀತಿ ಚೆನ್ನಾಗಿ ಈ ರೀತಿ ವಾಶ್ ಮಾಡಿ ತೊಗೊಳ್ಳಿ. ತುಂಬಾ ಈಸಿ ಇದೆ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಉಪ್ಪಿನಕಾಯಿ ಅಂದ ಕೂಡಲೇ ಕೆಲವರು ಮಾಡೋದು ಬೇಜಾರು ಅಂತಿರ್ತಾರೆ. ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಬೇಜಾರನೇ ಆಗಲ್ಲ ಉಪ್ಪಿನಕಾಯಿ ಮಾಡುವಾಗ, ಮತ್ತು ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಪೂರ್ತಿಯಾಗಿ ನಾನು ವಾಶ್ ಮಾಡಿ ತೊಗೊಂಡಿದ್ದೀನಿ 20 ಲಿಂಬೆಹಣ್ಣನ್ನು. ಇವಾಗ ನಾನು ಒಂದರಲ್ಲಿ 8 ಭಾಗಗಳಾಗಿ ಕಟ್ ಮಾಡಿ ತೊಗೋತಾ ಇದ್ದೀನಿ ನೋಡಿ. ಇವಾಗ ಇದರಲ್ಲಿರುವಂಥ ಬೀಜನ ತೆಗೀರಿ. ಅಲ್ಲಲ್ಲೇ ಇದ್ದರೆ ಪರವಾಗಿಲ್ಲ, ಏನೂ ಆಗಲ್ಲ. ಆದಷ್ಟು ಬೀಜಗಳನ್ನು ತೆಗೆದು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಈ ರೀತಿ ಕಟ್ ಮಾಡಿ ತಗೋತಾ ಇದ್ದೀನಿ ನೋಡಿ. ಆದಷ್ಟು ಈ ರೀತಿ ಒಂದರಲ್ಲಿ 2 ಭಾಗ ಮಾಡಿದಾಗ ಬೀಜ ಓಪನ್ನಾಗಿ ಕಾಣಿಸುತ್ತೆ. ಆವಾಗನ ತೆಗೆದ್ರೆ ತುಂಬ ಈಸಿಯಾಗಿ ತಗೋಬೋದು. ಇವಾಗ ನೋಡಿ, ನಾನು ಒಂದರಲ್ಲಿ 8 ಭಾಗ ಮಾಡಿ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿ ತೊಗೊಳ್ಳಿ. ಇವಾಗ ನೋಡಿ, ನಾನು 20 ಲಿಂಬೆ ಹಣ್ಣನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಈ ಸೈಜಲ್ಲಿ ಕಟ್ ಮಾಡಿ ತೊಗೊಳ್ಳಿ. ನೀವು ಬೇಕಂದರೆ ಒಂದರಲ್ಲಿ 4 ಭಾಗ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ 4 ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ತೊಗೊತಾ ಇದ್ದೀನಿ. ಇದನ್ನು ಒಂದೆರಡು ನಿಮಿಷ ಹುರಿದು ತೊಗೊಳ್ಳಿ ಉಪ್ಪನ್ನು. ಈ ರೀತಿ ನೀವು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ ಉಪ್ಪಿನಕಾಯಿ. ಇವಾಗ 2 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಇದನ್ನು 2 ನಿಮಿಷ ಹುರಿದು ತೊಗೊಳ್ಳಿ. ಇವಾಗ ನಾನು ಅದೇ ಕಡಾಯಿಗೆ 1 ಟೀ ಸ್ಪೂನಷ್ಟು ಹಿಂಗನ್ನು ತಗೋತಾ ಇದ್ದೀನಿ. ಇವಾಗ ಹಿಂಗನ್ನು ಸಹ ಅಷ್ಟೇ ಒಂದೆರಡು ನಿಮಿಷ ಬಿಸಿ ಮಾಡಿ ತಗೊಳ್ಳಿ. ಇವಾಗ ನಾವು ಯಾವ ಭರಣಿಯಲ್ಲಿ ನಾವು ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ ಆ ಭರಣಿಯನ್ನು ತಗೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿ ತಗೊಳ್ಳಿ. ಈ ರೀತಿ ನಾನಿವಾಗ ಗಾಜಿನ ಭರಣಿಯನ್ನು ತೊಗೊಂಡಿದ್ದೀನಿ ನೋಡಿ. ನಾವು ಇವಾಗ ಯಾವುದ್ರಲ್ಲಿ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ ಅದೇ ಭರಣಿನ ತಗೊಂಡು ಸ್ವಲ್ಪ ಈ ರೀತಿ ಸ್ವಲ್ಪ ಬಿಸಿ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಕೆಳಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಉಪ್ಪನ್ನು ಹಾಕಿ ಕಟ್ ಮಾಡ್ಕೊಂಡಿರುವಂಥ ಲಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪನೇ ಹಾಕೋದು, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾನೆ ಹೋಗಬೇಕು.
ಒಂದು 10ರಿಂದ 12 ಪೀಸಸನ್ನು ಹಾಕಾಕಿ ಮೇಲೆ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಹೋಗಿ. ಅಥವಾ ನೀವು ಒಂದು ಪಾತ್ರೆಯಲ್ಲಿ ಉಪ್ಪು ಮತ್ತು ಲಿಂಬೆಹಣ್ಣನ್ನು ಮಿಕ್ಸ್ ಮಾಡಿಕೊಂಡು ಒಮ್ಮೆ ನೀವು ಗಾಜಿನ ಭರಣಿಯಲ್ಲಿ ಹಾಕ್ಬೋದು, ಅಥವಾ ಈ ರೀತಿನೂ ಹಾಕ್ಕೊಳ್ಳಿ. ಇವಾಗ ನೋಡಿ, ಮೇಲೆ ಸ್ವಲ್ಪ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕ್ಲೋಸ್ ಮಾಡಿ ಈ ರೀತಿ ಇದನ್ನು ಶೇಕ್ ಮಾಡಿ ತಗೊಳ್ಳಿ. ಕರೆಕ್ಟಾಗಿ ಉಪ್ಪು ಮಿಕ್ಸ್ ಆಗುತ್ತೆ ನೋಡಿ. ಈ ರೀತಿ ಶೇಕ್ ಮಾಡಿಕೊಂಡು ತಗೊಳ್ಳಿ. ಚೆನ್ನಾಗಿ ಉಪ್ಪು ಎಲ್ಲ ಸೈಡು ಸ್ಪ್ರೆಡ್ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಶೇಕ್ ಮಾಡಿಕೊಂಡು ತಗೊಳ್ಳಿ. ಒಂದು ತಿಂಗಳು ಹಾಗೆ ಇಡಬೇಕು, ಆಗ ಮಾತ್ರ ಚೆನ್ನಾಗಿ ಉಪ್ಪಿನಕಾಯಿ ಕಳೆಯುತ್ತೆ, ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಇದನ್ನು ಕರೆಕ್ಟಾಗಿ ಉಪ್ಪನ್ನು ಹಾಕಿ, ನೀವು ಬೇಕಂದರೆ ಅರಿಶಿನ ಪೌಡ್ರನ್ನು ಸೇರಿಸ್ಕೋಬೋದು. ನಾ ಹಾಕಿಲ್ಲ, ನಾ ಉಪ್ಪಿನಕಾಯಿಗೆ ಅರಿಶಿನ ಪೌಡ್ರನ್ನು ಸೇರಿಸ್ತಾ ಇಲ್ಲ. ನೀವು ಬೇಕಂದರೆ ಅರಿಶಿನ ಪೌಡ್ರನ್ನು ಸೇರಿಸ್ಕೋಬೋದು, ನಾನು ಹಾಕಿಲ್ಲ. ಕರೆಕ್ಟಾಗಿ ಈ ರೀತಿ ಇದನ್ನು ಮಿಕ್ಸ್ ಮಾಡಿ ತಗೊಳ್ಳಿ. ಇದನ್ನು ಒಂದು ತಿಂಗಳು ಹಾಗೆ ಇಡಬೇಕು. ದಿನ ದಿನ ಚೆಕ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಸ್ಪೂನ್ ಸಹಾಯದಿಂದ ಚೆಕ್ ಮಾಡಿ ತಗೊಳ್ಳಿ. ಡೈಲಿ ಒಂದು ಸ್ವಲ್ಪ ಚೆಕ್ ಮಾಡಿ ಇಡ್ತಾ ಇರಬೇಕು. ಇವಾಗ ನೋಡಿ, ಇದು ನಾನು ಇವಾಗ ಒಂದು ತಿಂಗಳಾದ ನಂತರ ತೋರಿಸ್ತಾ ಇರೋದು. ಚೆನ್ನಾಗಿ ಕಳತಿದೆ ನೋಡಿ. ನೀವು ಇವಾಗ ನಿಮಗೆ ಒಂದು ತಿಂಗಳು ಬೇಡ ಅಂತಂದರೆ 15ರಿಂದ 20 ದಿವಸ ಇಟ್ಕೋಬೋದು. ನಾನು ಒಂದು ತಿಂಗಳನ್ನು ಇಟ್ಕೊಂಡಿದ್ದೀನಿ ನೋಡಿ. ಒಂದು ತಿಂಗಳು ನಂತರ ನಾನು ಇವತ್ತು ತೋರಿಸ್ತಾ ಇರೋದು. ದಿನ ದಿನ ನಾನು ಚೆಕ್ ಮಾಡಿ ನೋಡ್ತಾ ಇದ್ದೆ. ಇವಾಗ ನೋಡಿ, ಒಂದು ತಿಂಗಳ ನಂತರ ಎಷ್ಟು ಚೆನ್ನಾಗಿ ಕಳತಿದೆ ಅಂತ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಕಳತಿದೆ ನೋಡಿ. ಇವಾಗ ಪರ್ಫೆಕ್ಟಾಗಿ ಕಳತಿದೆ ನೋಡಿ ಉಪ್ಪಿನಕಾಯಿ. ನೋಡಿ, ಇವಾಗೆಲ್ಲ ಕರೆಕ್ಟಾಗಿ ಆಗಿದೆ ಇದು. ಒಂದು ತಿಂಗಳ ನಂತರ ಈ ರೀತಿ ಕಾಣಿಸುತ್ತೆ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ 2 ಟೀ ಸ್ಪೂನಷ್ಟು, 2ರಿಂದ 3 ಟೀ ಸ್ಪೂನಷ್ಟು ಧನಿಯಾ, ಸೋಂಪು ಕಾಳು, ಮೆಂತೆ, 7ರಿಂದ 8 ಕಾಳುಮೆಣಸನ್ನು ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆನ ಸೇರಿಸ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಘಮ ಬರೋವರೆಗೂ ಚೆನ್ನಾಗಿ ಹುರಿದು ತಗೊಳ್ಳಿ. ಎಣ್ಣೆ ಹಾಕಬಾರ್ದು, ಹಾಗೇನಿದು ಡ್ರೈ ರೋಸ್ಟ್ ಮಾಡಿ ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ ನೋಡಿ. ಇವಾಗ 2 ನಿಮಿಷ ಆಗಿದೆ ನೋಡಿ, ಪರ್ಫೆಕ್ಟಾಗಿ ಚೆನ್ನಾಗಿ ಹುರಿದಿದೆ. ಇವಾಗ ಸ್ಟೋವ್ನ ಆಫ್ ಮಾಡಿ ಇದನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ ನೋಡಿ, ಪೌಡ್ರ್ ಮಾಡಿ. ನೋಡಿ, ಪೂರ್ತಿಯಾಗಿ ಆರಿದ ನಂತರ ಪೌಡ್ರ್ ಮಾಡಿ ತಗೊಳ್ಳಿ. ಈ ರೀತಿ ಪೌಡ್ರ್ ಮಾಡಿ ತಗೋಬೇಕು. ಇವಾಗ ನೋಡಿ, ಅದೇ ಕಡಾಯಿಗೆ ನಾನು 300 ಗ್ರಾಮ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ 2 ಟೀ ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕರಗಿಸಿ ತಗೊಳ್ಳಿ.
ನೋಡಿ, ಬೆಲ್ಲ ಕರಗಬೇಕು. ಈ ರೀತಿ ಕರಗಿಸಿ ತಗೋಬೇಕು ಬೆಲ್ಲನ. ತುಂಬ ನೀರನ್ನು ಹಾಕಬಾರ್ದು, 2 ಟೀ ಸ್ಪೂನ್ ಅಷ್ಟೇ ಸೇರಿಸ್ಬೇಕು ನೀರನ್ನು ಮಾತ್ರ. ಈ ರೀತಿಯೇ ನಾವು ಉಪ್ಪಿನಕಾಯಿ ಮಾಡೋದ್ರಿಂದ 4ರಿಂದ 5 ವರ್ಷ ಇಟ್ಟರೂ ಏನೂ ಆಗೋದಿಲ್ಲ, ರುಚಿ ಮಾತ್ರ ಏನೂ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯೇ ಬೆಲ್ಲನ ಕರಗಿಸಿ ತಗೊಳ್ಳಿ, ತುಂಬ ನೀರನ್ನು ಹಾಕಬೇಡಿ. ಇವಾಗ ನೋಡಿ, ಕರೆಕ್ಟಾಗಿ ಕರಗಿದೆ. 1 ನಿಮಿಷ ಚೆನ್ನಾಗಿ ಕುದಿಸಿ ತಗೊಳ್ಳಿ ಬೆಲ್ಲನ. ನೋಡಿ, ಇದು ಪ್ಯೂರ್ ಬೆಲ್ಲ, ಹಾಗಾಗಿ ನಾನು ಶೋಧಿಸಿ ತಗೋತಾ ಇಲ್ಲ, ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ, ನಾನು ಸ್ಟೋವ್ನ ಆಫ್ ಮಾಡಿ ತಗೋತಾ ಇದ್ದೀನಿ. ಇವಾಗ ಸ್ಟೋವ್ ಆಫ್ ಮಾಡಿ ಕಂಪ್ಲೀಟಾಗಿ ಆರಿದೆ ನೋಡಿ. ಇವಾಗ ನಾನು ಹುರಿದು ಪೌಡ್ರ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಬೆಲ್ಲ ಕರೆಕ್ಟಾಗಿ ಆರಬೇಕು, ಸ್ವಲ್ಪ ಬಿಸಿ ಇದ್ದರೂ ಪರವಾಗಿಲ್ಲ. ಇವಾಗ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 2ರಿಂದ 3 ಟೀ ಸ್ಪೂನಷ್ಟು ಖಾರ ಪುಡಿನ ಸೇರಿಸ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಹಿಂಗನ್ನು ಹಾಕ್ತಾ ಇರೋದು. ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ನಾವು ಇವಾಗ ಕಟ್ ಮಾಡ್ಕೊಂಡಿರುವಂಥ ಲಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ನೀವು ಬೇಕಂದರೆ ಅರ್ಶಿನಾನೇ ಇವಾಗ ಮತ್ತೆ ಆ್ಯಡ್ ಮಾಡ್ಕೋಬೋದು, ನಾನು ಹಾಕ್ತಾ ಇಲ್ಲ ಇದಕ್ಕೆ. ಉಪ್ಪಿನಕಾಯಿಗೆ ನಾನು ಸ್ವಲ್ಪನೂ ಅರ್ಶಿನಾನ ಸೇರಿಸ್ತಾ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಅರ್ಶಿನಾನ ಸೇರಿಸ್ಕೋಬೋದು. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ, ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಕರೆಕ್ಟಾಗಿ ತೆಳ್ಳಗೆ ಆಗುತ್ತೆ, ತುಂಬ ರುಚಿಯಾಗಿ ಇರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಟೇಸ್ಟ್ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ವಾವ್, ಸೂಪರ್ ಆಗಿದೆ ಟೇಸ್ಟ್ ಮಾತ್ರ, ಸಖತ್ತಾಗಿದೆ. ಈ ರೀತಿ ನೀವು ಮಾಡಿಟ್ಟುಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. ಪದೇ ಪದೇ ಇದೇ ರೀತಿ ನೀವು ಉಪ್ಪಿನಕಾಯಿನ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಬೆಲ್ಲಕ್ಕೆ 2 ಟೀ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡಿರೋದ್ರಿಂದ ಬೆಲ್ಲ ಬೇಗ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನೀವಾಗ ಸ್ವಲ್ಪ ನೀರಿನ ಅಂಶ ಇರುತ್ತೆ ಉಪ್ಪಿನಕಾಯಿಯಲ್ಲಿ, ಹಾಗಾಗಿ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ತೆಳ್ಳಗಾಗುತ್ತೆ. ಇವಾಗ ಗಾಜಿನ ಭರಣಿಯಲ್ಲಿ ನಾನು ಸೇರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪನೂ ನಾನು ಎಣ್ಣೆನ ಯೂಸ್ ಮಾಡದೆ ತುಂಬ ರುಚಿಯಾಗಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತಂದೇಳಿ ಈ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೀನಿ. ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. ಊಟದ ಜೊತೆ ಅಲ್ಲದೆ ಹಾಗೇನೆ ತಿಂತಿರ್ತೀರ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಉಪ್ಪಿನಕಾಯಿನ ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕೆಲವರು ಇದಕ್ಕೆ ಧನಿಯಾ ಸೇರಿಸೋದಿಲ್ಲ. ಈ ರೀತಿ ಒಮ್ಮೆ ಧನಿಯಾನ ಸೇರಿಸ್ಕೊಂಡು ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಪದೇ ಪದೇ ಒಂದೇ ಥರ ಉಪ್ಪಿನಕಾಯಿನ ತಿಂದು ಬೋರಾದಾಗ ಈ ರೀತಿ ಡಿಫ್ರೆಂಟಾಗಿ ಉಪ್ಪಿನಕಾಯಿನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡೋದನ್ನು ಮರಿಬೇಡಿ. ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ನನಗೆ ತಿಳಿಸಿ. ನೋಡಿ, 4ರಿಂದ 5 ವರ್ಷ ಇಟ್ಟರೂ ಏನೂ ಆಗೋದಿಲ್ಲ. ಲಿಂಬು ಉಪ್ಪಿನಕಾಯಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. Thank you for watching.